ಇಲ್ಲಿಯವರೇನಾ ಸರ್?
ಹಾಂ, dharmasthala ಗ್ರಾಮ.
ಏನು ಕೆಲಸ ಮಾಡ್ತೀರಾ?
ಆಟೋ ಓಡಿಸ್ತೇನೆ ಸರ್.
ಎಷ್ಟು ವರ್ಷಗಳಿಂದ?
ಒಂದು 25 ವರ್ಷ ಆಯಿತು.
25 ವರ್ಷ. 25 ವರ್ಷಗಳಿಂದ ಆಟೋ ಓಡಿಸ್ತಾ ಇದ್ದೀರಾ. ಈ ಒಂದು ಪ್ರಕರಣ ಹೇಗೆ ಅನ್ಸುತ್ತೆ? ದಿಢೀರ್ ಅಂತ ಬಂದು ನೂರಾರು ಶವ ಹೂತಿಟ್ಟಿದ್ದೀನಿ ಅಂತ ಹೇಳಿ ಅಕ್ಕ ಪಕ್ಕ ನಿಮ್ಮ ಸ್ಟ್ಯಾಂಡ್ ಅದನ್ನೆಲ್ಲ ಅಗೀತಾ ಇದ್ದಾರೆ, ಭಕ್ತಾದಿಗಳು ಎದುರುಗಡೆ ಬಂದು ಸ್ನಾನ ಮಾಡ್ತಿದ್ದಾರೆ. ಈ ಒಂದು ಘಟನೆ ನೋಡೋ ಹೇಗೆ ಅನಿಸ್ತಾ ಇದೆ ನಿಮ್ಗೆ? ಈ ಕ್ಷಣಕ್ಕೆ ಏನ್ ಅನಿಸ್ತಾ ಇದೆ?
ನೋಡಿ ಸರ್, ಇಲ್ಲಿ ಪುಣ್ಯಸ್ಥಳ, dharmasthala ಪುಣ್ಯಸ್ಥಳ ಅಂತೇಳಿ ಎಷ್ಟೇ ಜನ ಬರ್ತಾರೆ, ಎಷ್ಟೇ ಜನ ಬಂದು ಈ ನೀರಲ್ಲಿ ಬೇಕು ಬೇಕು ಅಂದರೆ ಜೀವನೇ ಇಲ್ಲಿ ಬಲಿ ಮಾಡುವಂಥ ಕ್ರಮಕ್ಕೆ ಬರ್ತಾರೆ, ನೀರಿಗೆ ಹಾರ್ತಾರೆ. ಆರು ಯಾರಿಗೂ ಗೊತ್ತಿರುವುದಿಲ್ಲ. ನಾವು ಇಲ್ಲಿ ದಾರಿಯಿಂದ ಈಗಲೇ ಹೋಗುವಾಗ ಒಂದು ಎಷ್ಟು ಒಂದು 4-5 ದಿವಸ ಆಗಿರ್ತದೆ ವಾಸನೆ, ಹೋಗ್ಲಿಕ್ಕೆ ಆಗೋದಿಲ್ಲ. ಈ ಸ್ಥಳ ನಮ್ಮದಲ್ಲಿ ಆ ಕಡೆಯಿಂದಲೇ ಹೋಗ್ಬೇಕು ಮನೆಗೆಲ್ಲ, ದಾರಿಯೆಲ್ಲ ಹೋಗ್ಲಿಕ್ಕೆ ಆಗೋದಿಲ್ಲ. ಅದು ಅಂಥ ಶವಗಳು ಎಷ್ಟೇ ಇದೆ, ಅದಕ್ಕೆ ಯಾರು ವಾರಿಸುದಾರರಿಲ್ಲ. ಶವ ಅದನ್ನು ಶವ ಅಂತ ಹೇಳಿದರೆ ಅದು ಆ ಸ್ಥಿತಿಯಲ್ಲಿ ಇರ್ತದೆ, ಅದು ನೋಡಲಿಕ್ಕೆ ಆಗೋದಿಲ್ಲ ಅದನ್ನು. ಮತ್ತು ಅದಕ್ಕೆ ಯಾರೂ ಇಲ್ಲಲ್ಲ ಅಂತೇಳಿ ಮೊದಲೆಲ್ಲ ಅದೇ ಥರ ಮಾಡ್ತಾ ಇರುವಂಥದ್ದು. ಮತ್ತು ಅದಕ್ಕೆ ಏನು ಬೇಕು, ಪೊಲೀಸ್ ಸ್ಟೇಷನವರು ಕೂಡ ಅದಕ್ಕೆ ಬಂದು ಅದನ್ನು ನಿಲ್ಲಿಸಿ ನಾವು ಕೂಡ ನೋಡಿದ್ದೇವೆ ಅಷ್ಟೇ ಅದನ್ನು. ಅದರಲ್ಲೇನು ವಿಶೇಷ ಏನಿಲ್ಲ ಸರ್.
ನೀವು ಇಲ್ಲಿ ಯಾವುದೋ ಸಿಕ್ಕಂತ ಶವನ ಆತ ಏನು ಹೂಳ್ತಿದ್ದ, ಆದ್ರೆ ಯಾವತ್ತಾದ್ರೂ ನೋಡಿದ್ರೆ ಇಲ್ಲಿ ಯಾವ್ದಾರು ಹೆಣ ಹೂಳೋದನ್ನೆಲ್ಲ ನೋಡಿದಿರಾ? ಅಕ್ಕಪಕ್ಕ ಇಲ್ಲಿ ನೋಡಿದ್ದೀರಾ?
ನೋಡಿದ್ದೇವೆ ಸರ್, ನೋಡಿದ್ದೇವೆ.
ಹೇಗ್ ಮಾಡ್ತಿದ್ರು ಆ ಸಮಯದಲ್ಲಿ? ಯಾರ್ಯಾರು ಇರ್ತಿದ್ರಲ್ಲಿ?
ಅಲ್ಲಿ ಬರುವಂಥ ಮೈನಾಗಿ ಸ್ಟೇಷನ್ ಅವರು ಬರ್ತಾಯಿದ್ರು. ಈ ಬ್ರಿಡ್ಜ್ ಇದೆ ಇಲ್ಲಿ, ನೇತ್ರಾವತಿ ಬ್ರಿಡ್ಜಿ, ಯಾರು ಬ್ರಿಡ್ಜ್ ಇದೆ ಇಲ್ಲಿ. ಅಲ್ಲಿ ಒಂದು ಎಷ್ಟೇ ಹೆಣವನ್ನು ಹೂತಾಕಿದೆ ಅಲ್ಲಿ. ಯಾಕಂತ ಹೇಳಿದರೆ ಅಲ್ಲಿ ಇವರು ಈಗ ಹೇಳ್ತಾರಲ್ಲ ಅಲ್ಲಿ ಇಲ್ಲಿ ಅಂತೇಳಿ, ಅದೇ ಅದೇ ಅಲ್ಲಿ ಎಲ್ಲ ಮಾಡಿದ್ದಾರೆ. ಯಾಕಂತ ಹೇಳಿದರೆ ಯಾರೂ ಇಲ್ಲ, 4-5 ದಿವಸ ಆಗುತ್ತೆ. ಯಾರೋ ದಾರಿಯಲ್ಲಿ ಹೋಗುವವರು ಇಲ್ಲಿ ಹೇಳೋದು, ಇಲ್ಲಿ ಸ್ಟೇಷನಿಗೆ ಫೋನ್ ಮಾಡಿ, ಸರ್ ಈ ಥರ ಒಂದು ಬಾಡಿ ಇಲ್ಲಿ ಇದೆ, ಕೊಳೆತ ಸ್ಥಿತಿಯಲ್ಲಿದೆ. ಅದಕ್ಕೆ ಮತ್ತೆ ಬೆಳ್ತಂಗಡಿದೆಲ್ಲ ಬರ್ತಾರೆ, ಏನು ಮಾಡಲಿಕ್ಕೆ ಆಗೋದಿಲ್ಲ ಅದನ್ನು. ಮತ್ತು ಅಲ್ಲಿ ತಗೊಂಡು ಹೋಗುವ ಪರಿಸ್ಥಿತಿಯಲ್ಲಿ ಇರುವುದಿಲ್ಲಲ್ಲ, ಅದಕ್ಕೆಲ್ಲಾದರೂ ಗುಡ್ಡಗಾಡಲ್ಲಿ ಈ ಥರ ಮಾಡ್ತಾರೆ. ಈಗ ಏನು ಅವರು ಹೇಳ್ತಾರಲ್ಲ ಇದು ಅದು ಥರ ಈ ಥರ, ಅದೇ ನಮಗೇನು ವಿಶೇಷ ಕಾಣುವುದಿಲ್ಲ ಧರ್ಮಸ್ಥಳದವರಿಗೆ. ನಾವೆಲ್ಲ ಕಣ್ಣಾರೆ ನೋಡಿದ್ದೇವೆ ಅಂಥದ್ದನ್ನೆಲ್ಲ. ಅದು ಈಗ ನೋಡಿ ಅವರು 11, 12 ಅಂತ ಹೇಳ್ತಾನೆ. ಈಗ ಎಲ್ಲ ಇದು SIT ತನಿಖೆ ಆಗ್ತಾಯಿದೆ. ನಮಗೇನು ಭಾರಿ ಒಂದು ವಿಶೇಷ ಕಾಣೋದಿಲ್ಲ. ಅದಕ್ಕೆಲ್ಲ ದಾಖಲಾತಿ ಪಂಚಾಯಿತಿಯಲ್ಲಿದೆ, ಸಂಬಂಧಪಟ್ಟ ಸ್ಟೇಷನಲ್ಲೂ ಇದೆ ಅಷ್ಟೇ. ಅದಕ್ಕೆ ನಾವು ನೋಡಿರುವಂಥದ್ದಲ್ಲ.
ಸ್ಟೇಷನ್ ನಲ್ಲಿ 20 ವರ್ಷಗಳ ಹಿಂದೆ ಹೂಳಿರುವಂತಹ ದಾಖಲೆಗಳು ಸುಟ್ಟೋಗಿದೆ ಅಂತ ಹೇಳಿ ವರದಿ ಕೊಟ್ಟಿದ್ದಾರಂತೆ. ಒಂದ್ ವೇಳೆ ಇಲ್ಲಿ ಶವಗಳನ್ನು ಹೂತಿಟ್ರೆ ಆತ ಮಾರ್ಕ್ ಮಾಡಿರೋ ಜಾಗದಲ್ಲಿ ಸಿಕ್ಕಿದ್ರು ಕೂಡ ಅವರ ಹೋರಾಟಗಾರರ ಟೀಮ್ ಹೇಳ್ತಾ ಇರುವಂತದ್ದು, ಸಿಕ್ಕಿದ್ರು ಕೂಡ ಇದು ನಿಲ್ಲೋದಿಲ್ಲ, ಮತ್ತೆ ಯಾಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಯಾಕಂದ್ರೆ ದಾಖಲೆಗಳನ್ನೇ ಸುಟ್ಟಾಕಿದ್ದಾರೆ ಅಂತ.
ಇಲ್ಲ ಸರ್, 87ರಿಂದ ಏನು ನಾನು ಹೋದ ವರ್ಷ ಪಂಚಾಯತ್ ಸದಸ್ಯನಾಗಿದ್ದೆ. 82ರಲ್ಲಿ ಏನು ಆವಾಗ ನಾನು ಕೂಡ ಇದಿಲ್ಲ, ನಾನು ಕೂಡ ನನಗೆ ಅಷ್ಟು, ನಾನು ಸಣ್ಣ ಹುಡುಗ ಏನೋ ಇರಬೇಕು ಅಂತ ಇದರದ್ದು ದಾಖಲೆ ಇದೆ. ನಾನು ಕೂಡ ಹೋದ 2020ರಿಂದ 25ರಲ್ಲಿ dharmasthala ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದೆ. ನನಗೆ ಗೊತ್ತಿರೋ ಹಾಗೆ ದಾಖಲೆಗಳೆಲ್ಲ ಇದೆ.
ಸರ್, ಈಗ ನೀವು ಪಂಚಾಯತಿ ಸದಸ್ಯ ಅನ್ನೋದಕ್ಕೊಂದು ಪ್ರಶ್ನೆ ಕೇಳ್ತೀನಿ.
ಹೇಗೆ ನಡೀತಿತ್ತು ಸರ್ ಪ್ರೊಸೀಜರ್? ಯಾಕಂತ ಹೇಳಿದ್ರೆ ಪಂಚಾಯತಿಲೇ ಸಾಕಷ್ಟು ಗೊಂದಲಗಳಿದೆ ಅಂತ ಹೇಳಿ ಕೆಲವು ಸಾರ್ವಜನಿಕರ ವಲಯದಲ್ಲಿ ಟೀಕೆಗಳು ಬರ್ತಾ ಇದೆ. ಪಂಚಾಯತಿಯವರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ.
ಸುಳ್ಳು ಸರ್ ಅದೆಲ್ಲ.
ಪಂಚಾಯತಿಗೆ ಬಂದಂಥದ್ದು ಅಲ್ಲಿ ಸ್ಮಶಾನ ಇತ್ತು, ಆಮೇಲೆ ಇರಲಿಲ್ಲ, ಶವಗಳನ್ನು ಹೂತಿಡ್ತಿದ್ವಿ, ಮತ್ತೊಂದಲ್ಲಿ ದಾಖಲೆಗಳನ್ನ ಇರ್ಲಿಲ್ಲ, ಏನೇ ಆದ್ರೂ ಅದಕ್ಕೊಂದು ರಶೀದಿ ಇರ್ತಿತ್ತು, ಅದು ಪ್ರಕಾರವಾಗೇನೆ ನಡೀತಿತ್ತು ಅನ್ನೋದಾದ್ರೆ ಯಾಕೆ ಇನ್ನೂ ದಾಖಲೆಗಳು ಕೊಡ್ತಾ ಇಲ್ಲ ಅವರು ಅಂತ ಸಾರ್ವಜನಿಕ ವಲಯದಲ್ಲಿ ಕೇಳ್ತಿದ್ದಾರೆ.
ಯಾರು ಹೇಳ್ತಾ ಇರೋದು ಸರ್ ದಾಖಲೆ ಕೊಡ್ತಾ ಇರೋದು? ಇಲ್ಲ ನೋಡಿ, ಈಗ ಸಂಬಂಧಪಟ್ಟವರಿಗೆ ಈಗ ಇದೆಲ್ಲ ಆದ್ಮೇಲೆ ಅವ್ರು ಏನು ತನಿಖೆ ಮಾಡ್ತಾರೆ ಅದಕ್ಕೆ ಅಂತ.
ಪಂಚಾಯತಿ ಫಸ್ಟ್ ಅಲ್ಲಿಂದ ಶುರು ಆಗಬೇಕು ಅಂತ.
ಈಗ ಪಂಚಾಯತ್ ಸ್ಟೇಷನ್ ಮೈನು ಯಾರೇ ಅಧಿಕಾರಿಗಳು ಬಂದರು ತನಿಖೆ ಆಗ ಆಮೇಲೆ ಎಲ್ಲಿ ಅವರು ನಮ್ಮ ಹತ್ರ ಏನು ದಾಖಲೆ ಪಂಚಾಯತಿಯಲ್ಲಿ ಇಲ್ಲ ಅಂತ ಹೇಳಿದರೆ ಆಮೇಲೆ ಎಲ್ಲಿ? ಈಗ ಎಲ್ಲೋ ತಪ್ಪಲ್ವಾ? ಎಲ್ಲ ದಾಖಲೆ ಇದೆ. ಇವಾಗ 82 ಇದೆಯಲ್ಲ ಸರ್, 82 83ರಿಂದಲೇ ಇಲ್ಲಿ ಏನು ಶವ ಅನಾಥ ಶವ ಆಗಿ ಎಲ್ಲ ಇತ್ತು, ಬಂದು ಇದು ಕೊಳೆತ ಸ್ಥಿತಿಯಲ್ಲಿ ಇತ್ತು ಅಂದರೆ ಅಂಥದ್ದೆಲ್ಲ ಎಲ್ಲೆಲ್ಲಿ ಇದು ಮಾಡಿದ್ದಾರೆ ಎಲ್ಲ ಸಾಕ್ಷಿಗಳೆಲ್ಲ ಇದೆ.
ಸರ್, ಆತ ಹೇಳೋದು ನನಗೆ ಕೊಳತ ಶವ ಈಗ ಸಹಜ ಸಾವುಗಳಾಗೆ ನನಗೆ ಬರ್ತಿರ್ಲಿಲ್ಲ, ಕೆಲ ಇನ್ನ ಮೈನರ್ ಹೆಣ್ಣು ಮಕ್ಕಳುಗಳನ್ನ ಅರೆಬತ್ತಲೆದು ಆಗಿರ್ಬೋದು, ಶಾಲಾ ಮಕ್ಕಳನ್ನ ತಂದು ನಾನು ಹೂತಿದ್ದೀನ, ಪಾಪ ಪ್ರಜ್ಞೆ ಕಾಡ್ತಾ ಇದೆ ನನ್ನಲ್ಲಿ ಅಂತ.
ಹ್ಞೂ ಅದು ಬರೀ ಸುಳ್ಳು, ಅದೆಲ್ಲ ಸುಳ್ಳು ಸರ್. ನಾನು ಹೇಳಿದ್ದಲ್ಲ, ನಾವು 25 ವರ್ಷ ಆಯಿತು. ಅವರು ಎಷ್ಟು ವರ್ಷದ ಹೇಳ್ತಾ ಇದ್ದಾನೆ ಸರ್? 12. ಈಗ ಅವನು ಭೀಮಾ ಹೇಳುವಂಥದ್ದು
20 ವರ್ಷಗಳಿಂದ
20 ವರ್ಷದಿಂದ. ನಾನು 25 ವರ್ಷ ಆಯಿತು ಇಲ್ಲಿದ್ದ ಆಟೋದ ದುಡ್ಡು ನಾವು ಇಷ್ಟವರೆಗೆ ನೋಡಲಿಲ್ಲ ಅಂತ.
ಸರ್, ಹೆಣ ಹೂಳೋರ್ನ ನೀವು ನೋಡಿದಾರ ಸರ್ ಯಾರಾದ್ರೂ ಇಲ್ಲಿ ನಿಮಗೆ ಪರಿಚಯ ಇದ್ದಾರಾ?
ಏನೋ ಉಳುವರು ಯಾರು ಗೊತ್ತಾ ಸರ್, ಈಗ ಎಲ್ಲ ಯಾರಾದರೂ ಬರ್ತಾರೆ ಅದಕ್ಕಂತಲೇ ಏನೋ ಅವ್ರಿಗೆ ಒಂದು ಸ್ವಲ್ಪ ಏನೋ ಕೊಟ್ಟರೆ ಅವರೇ ಬಂದು ಇದು ಮಾಡ್ತಾರೆ. ಈಗ ನೋಡಿ ಅಲ್ಲಿ ಈಗ SIT ತನಿಖೆ ಆಗೋಕೆ ಬರ್ತಾರೆ ನೋಡಿ, ಹಾಗೆ ಥರ ಅಂಥವ್ರೇ, ಅದಕ್ಕಂತಲೇ ಜನ ಏನಿಲ್ಲ.
ಅಗೀತಿದಾರಲ್ಲ
SIT ತನಿಖೆ ಆಗೋ ಬ್ಯಾಗು ಇದೆಲ್ಲ ಇಟ್ಕೊಂಡು ಬರೋದು ನೋಡಿದ್ದೇವೆ.
ನಿಮ್ಮ ಪಂಚಾಯತಿಲ್ಲ ಅದಕ್ಕೆ ಅಂತಾನೆ ಕೆಲಸಕ್ಕಿಲ್ವಾ ಸರ್ ಯಾರನ್ನು?
ಈಗ ಪಂಚಾಯತಿಯಲ್ಲಿ ಅದಕ್ಕಿಂತ ಕೆಲಸಕ್ಕಿಲ್ಲ, ಬೇಕಾಗ ಅಂತ ಇದರಲ್ಲಿ ತರಿಸುವುದು, ಅವರಿಗೆ ದುಡ್ಡು ಕೊಟ್ಟು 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 ಇದು ಮಾಡುವಂಥದ್ದು.
ಅಲ್ಲೇ ಹಣ ಕೊಟ್ಟು ಕಳಿಸೋದು.
ಹೌದು.
ಒಂದು ವೇಳೆ ಆತ ನನ್ನ ಇಷ್ಟು ನಿಖರವಾಗಿ ಹೇಳ್ತಾ ಇರುವಂಥದ್ದು, ಈಗ FSS ಟೀಮಿಗೆ ಹೋಗಿ ಹೌದು ಅನಾಮಿಕ ಶವಗಳನ್ನ ಹೂತಿಟ್ಟಿರುವುದು ವರದಿ ಬಂದ್ರೆ
ಹ್ಞೂ ಸರ್, ಅದು ನೋಡಿ ಇಲ್ಲಿ ಅವನು ಎಂಥದ್ದು ಹೇಳಿದ್ರು ಅದೆಲ್ಲ ಸುಳ್ಳೆ. ನೋಡ ಬರಲಿ, ನಾವು ಕಾಯೋಣ, SIT ತನಿಖೆವಾಗಿ ಬರಲಿ, ಗೊತ್ತಾಗುತ್ತೆ. ಅದೇ ಅಂಥದ್ದು ವಿಷಯ ಇದ್ದರೆ ಅಲ್ವ. ಈಗ ನಮಗೆ ಹೇಳ್ಬೋದು 10-12 ವರ್ಷದ ಹುಡುಗಿ, 15 ವರ್ಷದ ಹುಡುಗಿ ಬಲಾತ್ಕಾರ ಮಾಡಿ ಇಲ್ಲಿ ಬಿಸಿ ಹಾಕಿದ್ದು ಯಾರಾದರೂ ನಂಬುವಂಥದ್ದು ಸರ್? ಸುಮ್ಮನೆ ಅದೆಲ್ಲ, ಸುಮ್ಮನೆ ಅದೆಲ್ಲ.
ಸರ್, ನೀವು ಇಲ್ಲಿ ಸ್ಥಳೀಕರಾಗಿದ್ದೀರಾ, ಭಕ್ತರು ಸಾವಿರಾರು ಕೋಟಿ ಸಂಖ್ಯೆಯಲ್ಲಿ ಬರ್ತಾರೆ ಸರ್ ಇಲ್ಲಿ.
ಹ್ಞೂ ಹೌದೌದು,
ಆ ಸಂದರ್ಭದಲ್ಲಿ ನಿಮ್ಮನ್ನ ಪ್ರಶ್ನೆ ಮಾಡ್ತಾರ, ಏನ್ ಆಗ್ತಾ ಇದೆ ಇಲ್ಲಿ ಅಂತ ಏನಾರು ಕೇಳ್ತಿದಾರ?
ಕೆಲವರು ಕೇಳ್ತಾರೆ, ಮತ್ತು ಕೆಲವರಿಗೆಲ್ಲ ಇದು ವಿಷಯ ಗೊತ್ತಿದೆ. ಯಾಕಂದರೆ ಕೆಲವರು ಕೇಳ್ತಾರೆ, ಏನಪ್ಪ ನಿಮ್ಮೂರಲ್ಲಿ ಈ ಥರ ಎಲ್ಲ ಇದೆಲ್ಲ ಬರ್ತಾ ಇದೆಯಲ್ಲ, ಏನಪ್ಪ ಇದು ಧರ್ಮಸ್ಥಳದ್ದು? ನಾವೆಲ್ಲ ಹೇಳ್ತೇವೆ ಇದು ಪುಣ್ಯಸ್ಥಳ, ಇಲ್ಲಿ ಅಂಥ ವಿಷಯವೇನಿಲ್ಲ. ಏನೋ ಅವನು ಬಂದು ಈಗ ಇಲ್ಲಿ ಕೆಲಸಕ್ಕಂತ ಬಂದಿದ್ದಾನೆ ಭೀಮಾ ಅಂತ ಹೇಳ್ತಾರೆ, ಅವನೇನೋ ಹೇಳ್ತಾ ಇದ್ದಾನೆ, SIT ತನಿಖೆ ಆಗ್ತಾ ಇದೆ ಅಂತ ನಾವು ಅವ್ರ ಹತ್ರ ಕೇಳಿದರೆ ಅವ್ರ ಹತ್ರ ಹೇಳ್ತೇವೆ, ಸತ್ಯಾಂಶ ಹೊರ ಬರಲಿ. ಅದರಲ್ಲಿ ಈಗ ಸತ್ಯಾಂಶ ಹೊರ ಬರ್ತದಲ್ಲ, ಗೊತ್ತಾಗ್ತದೆ. ಇಲ್ಲಿ 12 ವರ್ಷ, 15 ವರ್ಷ, 20 ವರ್ಷ ಅಂತ ಹೇಳಿದ್ರೆಲ್ಲ ನಂಬುವಂಥದ್ದಲ್ಲ ಸರ್. ನಾವು ಇಲ್ಲಿ ಪಕ್ಕ dharmasthala ಗ್ರಾಮಸ್ಥರು, ನಮಗೆ ಗೊತ್ತಿದೆ. ಇಲ್ಲಾಂದರೆ ಸುಮ್ಮನೆ ನಾವ್ಯಾಕೆ ಇದು ಹೇಳ್ಬೇಕು ಅಂತ ವಿಷಯನೇ ಇಲ್ಲ. ಈಗ ಸತ್ಯ ಹೊರ ಬರ್ತದಲ್ಲ, ಈಗ SIT ತನಿಖೆ ಆಗ್ತದೆ, ಸತ್ಯ ಹೊರ ಬರಲಿ ಅಂತ ನಾವು ಕೂಡ ಕಾಯ್ತಾ ಇದ್ದೇವೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಅಬೂಬಕರ್ ಸಿದ್ದಿಕ್ ಅಂತ ಹೇಳಿ.